ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನೋಡಿ, ನಾನು ಸಿಂಪಲಾಗಿ ಕೇವಲ ಮೂರು ಪದಾರ್ಥ ಬಳಸ್ಕೊಂಡು ಮನೆಯಲ್ಲೇ ಈ ಥರ ಐಸ್ ಕ್ರೀಮ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನು ಮ್ಯಾಂಗೋ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಈ ಥರ ಟೇಸ್ಟಿಯಾದ ಒಂದು ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನೋಡಿ ನೀವು, ನಿಮಗೂ ತುಂಬ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಮತ್ತು ಬೇಕಾಗೋ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಹೇಗೆ ಮಾಡೋಂತ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಹೇಗೆ ಮಾಡೋದು ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ನಾನು ನೋಡಿ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಶುಗರ್ ನೋಡಿ ತೊಗೊಳ್ಳಿ. ನಾನು ಅರ್ಧ ಬೌಲ್ ತೊಗೊಂಡಿದ್ದೀನಿ, ಏಲಕ್ಕಿ ಎರಡು ತೊಗೊಂಡಿದ್ದೀನಿ ಫ್ಲೇವರ್ಗೆ. ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ನೋಡಿ ನೋಡಿ ಫ್ರೆಶ್ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಈಗ ನಾನು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ನಾನು ಮೊದಲು ಮಾವಿನ ಹಣ್ಣು ಕಟ್ಕೊ ಕಟ್ ಮಾಡಿಕೊಂಡು ಅದರಲ್ಲಿರೋದೆಲ್ಲ ತೆಗೆದು ಒಂದು ಬೌಲ್ಗೆ ಹಾಕ್ಕೊತೀನಿ. ನೋಡಿ ನೋಡಿ ನಾನು ಮಾವಿನ ಹಣ್ಣು ಕಟ್ ಮಾಡಿಕೊಂಡು ಸಿಪ್ಪೆಲ್ಲ ತೆಗೆದು ಅದರಲ್ಲೋ ಹಣ್ಣು ತೊಗೊಂಡಿದ್ದೀನಿ. ಈಗ ನಾನು ಹಾಲು ಕಾಯಕ್ಕಿಡೋಣ. ನೋಡಿ, ಸ್ಟವ್ ಮೇಲೆ ಹಾಲು ಕಾಯಿಸೋ ಪಾತ್ರೆ ಇಟ್ಟಿದ್ದೀನಿ. ನೀವು ಯಾವ ಪಾತ್ರೆ ಆದರೂ ಬಳಸ್ಕೋಬೋದು. ಈಗ ನಾನು ಹಾಲು ಚೆನ್ನಾಗಿ ಕಾಯಿಸ್ಕೊತೀನಿ. ನಾನು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ, ನೀವು ಇನ್ನಷ್ಟು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಹಾಲನ್ನ ಕಾಯಿಸ್ಕೊತೀನಿ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇನ್ನು ಚೆನ್ನಾಗಿ ಕುದಿಬೇಕು. ಹಾಲಲ್ಲಿ ನೊರೆ ಎಲ್ಲ ಬಿಟ್ಕೋಬೇಕು. ಈಗ ಹಾಲು ಕುದಿಯೋಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟು ತೊಗೊಂಡಿದ್ರಲ್ಲ, ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಅಕ್ಕಿ ಹಿಟ್ಟಿಗೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಈಗ ಇದನ್ನ ಚೆನ್ನಾಗಿ ಗಂಟಿಲ್ದಿರೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಅಕ್ಕಿ ಹಿಟ್ಟು ಬದಲು ನೀವು ಅಕ್ಕಿ ಹಿಟ್ಟು ಬದಲು ಮೈದಾ ಹಿಟ್ಟು ಇಲ್ಲ ಅಥವಾ ಕಾರ್ನ್ ಪೌಡರು ಇಲ್ಲ ಗೋಧಿ ಹಿಟ್ಟು ಬಳಸ್ಬೋದು. ನಾನು ಅಕ್ಕಿ ಹಿಟ್ಟು ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಗಂಟಿಲ್ದಿರೇ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಪಕ್ಕಕ್ಕಿಟ್ಟು ಹಾಲು ನೋಡೋಣ ಬನ್ನಿ, ಹಾಲು ಹೇಗೆ ಕಾಯ್ತಾ ಇದೆ ಅಂತ. ಈಗ ನೋಡಿ, ಹಾಲೂ ಚೆನ್ನಾಗಿ ಕಾಯ್ತಾ ಇದೆ. ಈಗ ನಾನು ಶುಗರ್ ಆ್ಯಡ್ ಮಾಡ್ಕೊತೀನಿ. ನೀವು ರುಚಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಕಾಲು ಕಪ್ಪು ಶುಗರ್ ಆ್ಯಡ್ ಮಾಡ್ಕೊತೀನಿ. ಈಗ ಇದನ್ನ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ. ಈಗ ಶುಗರು ಚೆನ್ನಾಗಿ ಕರಗಬೇಕು ಅನ್ನೋ ಗಂಟ ಹಾಲು ಚೆನ್ನಾಗಿ ಬಿಸಿ ಮಾಡ್ಕೊತೀನಿ. ನೋಡಿ, ಈಗ ಸಕ್ಕರೆ ಚೆನ್ನಾಗಿ ಕರಗಿದೆ. ಈಗ ನಾನು ತಗೊಂಡಿದ್ರಲ್ಲ ಅಕ್ಕಿ ಹಿಟ್ಟು, ಅದನ್ನು ಸೇರಿಸ್ಕೊತೀನಿ. ನಾನು ಒಂದು ಸ್ಪೂನ್ ತೊಗೊಂಡಿದ್ದೆ. ಈಗ ಇದನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈಗ ಅಕ್ಕಿ ಹಿಟ್ಟು ಹಾಕಿದ್ದೀರಲ್ಲ, ಅದು ಸ್ವಲ್ಪ ಹೊತ್ತು ತಿಕ್ನೆಸ್ ಬರೋ ಗಂಟ ಈಗ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಮನೆಯಲ್ಲೇ ನೋಡಿ, ಈಚೆಗಡೆ ಸಿಗುವಂಥ ಐಸ್ ಕ್ರೀಮು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ಮಕ್ಕಳು ಮಾಡಿಕೊಡಿ, ತುಂಬ ಖುಷಿಪಟ್ಟು ತಿಂತಾರೆ. ಈಗ ನಾನು ಹಾಲು ಸ್ವಲ್ಪ ತಿಕ್ನೆಸ್ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊತೀನಿ. ನಾವು ಅಕ್ಕಿ ಹಿಟ್ಟು ಹಾಕಿದಿಲ್ಲ, ಅದರಿಂದ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಹಾಲು. ನೋಡಿ, ಮನೆಯಲ್ಲಿರೋ ಪದಾರ್ಥಗಳಲ್ಲೇ ಈ ಥರ ಐಸ್ ಕ್ರೀಮು ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಈಗ ನೋಡಿ, ಹಾಲು ಚೆನ್ನಾಗಿ ಕಾದಿ ಈ ತಿಕ್ನೆಸ್ಗೆ ಬರಬೇಕು. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿರಬೇಕು. ಈಗ ನಾನು ಇದು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂಲ್ ಆಗಿಬಿಡ್ತೀನಿ. ಇದನ್ನ ಸ್ವಲ್ಪ ತಣ್ಣಗಾಗಲಿ ಈಗ ಹಾಲು. ಈಗ ನೋಡಿ, ಹಾಲು ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರ್ಗೆ, ನೀವು ಯಾವ ಜಾರಾದರೂ ಬಳಸ್ಕೋಬೋದು, ನಾನು ಜ್ಯೂಸ್ ಜಾರ್ ಐತೆ ಅಂತ ಜ್ಯೂಸ್ ಜಾರ್ ಬಳಸ್ಕೊತಾ ಇದ್ದೀನಿ. ಈಗ ನಾನು ತೊಗೊಂಡಿದ್ನಲ್ಲ ಮ್ಯಾಂಗೋ, ಅದನ್ನ ಸೇರಿಸ್ಕೊತೀನಿ. ಈಗ ಮ್ಯಾಂಗೋ ಸೀಸನ್ ಅಲ್ಲ, ಮ್ಯಾಂಗೋ ಎಲ್ಲ ಕಡೆ ಸಿಗುತ್ತೆ. ನೀವು ಒಂಥರ ನೀವು ಒಂದು ಸತಿ ಟ್ರೈ ಮಾಡಿ. ಈಗ ನಾನು ಫ್ಲೇವರ್ಗೆ ಎರಡು ಏಲಕ್ಕಿ ಸೇರಿಸ್ಕೊತೀನಿ, ಹಾಗೆ ಆರಿರೋ ಹಾಲನ್ನ ಸೇರಿಸ್ಕೊತೀನಿ. ಈಗ ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಬರ್ಬೇಕು. ನೋಡಿ, ಇದು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಿದ್ದೀನಿ. ಈಗ ಪೇಸ್ಟ್ ಮಾಡ್ಕೊಬರ್ತೀನಿ ನೋಡಿ ನಾನು. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ಬ್ಲೈಂಡ್ ಮಾಡ್ಕೋಬೇಕು. ಈಗ ನಾನು ಇದನ್ನು ಒಂದು ಬಾಕ್ಸ್ಗೆ ಆ್ಯಡ್ ಮಾಡ್ಕೊತೀನಿ. ನೀವು ಯಾವ ಬಾಕ್ಸ್ ಆದರೂ ಆ್ಯಡ್ ಮಾಡ್ಕೋಬೋದು. ಈಗ ನಾನೊಂದು ಬಾಕ್ಸ್ಗೆ ಸೇರಿಸ್ಕೊತೀನಿ. ಈಗ ಉಳ್ದಿರೋದನ್ನು ಇದೇ ಥರ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಉಳ್ದಿರೋದನ್ನು ಅದೇ ಥರ ಗ್ರೈಂಡ್ ಮಾಡ್ಕೊತೀನಿ. ಈಗ ಇದಕ್ಕೆ ಸೇರಿಸ್ಕೊತೀನಿ ನಾನು. ಈಗ ಇದನ್ನ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ನೋಡಿ ಎಲ್ಲದನ್ನು ಈ ಥರ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸು ನಾನು ಇನ್ನೊಂದು ಸತಿ ಆಮೇಲೆ ಹೇಗೆ ಮಾ ಹಾಕ್ಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಲ್ಲ ನೋಡಿ, ಈ ಥರ ಎಲ್ಲದು ಹೊಂದ್ಕೊಂಡೋಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಪೇಪರು ಹೇಗೆ ಕ್ಲೋಸ್ ಮಾಡಿ ಹೇಗೆ ಇದು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ, ನನ್ನ ಹತ್ರ ಈ ಥರ ಪೇಪರ್ ಐತೆ, ಬಟ್ಟೆ ಕವರು. ನನ್ನ ಈ ಥರ ಮುಚ್ಚಿ, ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೂ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನ ಬಾಕ್ಸು ಟೈಟಾಗಿ ಕ್ಲೋಸ್ ಮಾಡಬೇಕು, ಗಾಳಿ ಹೋಗ್ಬಾರ್ದು, ಆ ಥರ ಕ್ಲೋಸ್ ಮಾಡ್ಕೊಂಡು ಈಗ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಈಗ ಇದು ಎಂಟು ಅವರು ಸ್ಟೋರ್ ಮಾಡ್ಬೇಕು ಫ್ರಿಜ್ಜಲ್ಲಿ. ಈಗ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ ಎಂಟು ಅವರು. ಈಗ ನೋಡಿ, ಏಯ್ಟ್ ಅವರ್ಸ್ ಆಗಿದೆ. ಈಗ ನಾನು ಓಪನ್ ಮಾಡಿ ನೋಡ್ತೀನಿ ನೋಡಿ. ನೋಡಿ, ಈ ಥರ ಐಸ್ ಕ್ರೀಮ್ ರೆಡಿಯಾಗಿದೆ. ಈಗ ನಾನು ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಈಗ ಇದನ್ನ ಮತ್ತೆ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಬೌಲ್ಗೆ ಆಡ್ಕೊ ಆಡ್ ಮಾಡಿಕೊಂಡು ನೋಡಿ ಸಾಫ್ಟಾಗಿ ಬರ್ತಾಯಿದೆ. ಇದನ್ನ ಇನ್ನೊಂದು ಸತಿ ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಬರೋಣ ನೋಡಿ. ಈಗ ನೋಡಿ, ನಾನು ಅರ್ಧ ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಥರ ಈಗ ಬ್ಲೈಂಡ್ ಮಾಡ್ಕೊಳ್ಳೋಣ ಚೆನ್ನಾಗಿ ನೋಡಿ. ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ. ಈಗ ನಾನು ಮೊದಲು ಬೌಲ್ಗೆ ಹಾಕ್ಕೊಂಡಿದ್ದೆನಲ್ಲ, ಅದೇ ಬೌಲ್ಗೆ ಈಗ ಸೇರಿಸ್ಕೊತೀನಿ ಇದನ್ನೆಲ್ಲ.
ಈಗ ನೋಡಿ, ನಾನು ಮಿಕ್ಸಿಗೆ ಹಾಕ್ಕೊಂಡು ಈಗ ನಾನು ಅದೇ ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊತೀನಿ. ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ನಾವು ಐಸ್ ಕ್ರೀಮ್ ತಿಂತಾ ಇರ್ತೀರಲ್ಲಾಗ ಅದು ಬಾಯಿಗೆ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಎರಡು ಲೋಟಕ್ಕೆ ಹಾಕು ಲೋಟದಲ್ಲಿ ಐಸ್ ಕ್ರೀಮ್ ಮಾಡೋದು ತೋರಿಸ್ಕೊಡ್ತೀನಿ. ನಾನು ನೋಡಿ ಸ್ವಲ್ಪ ಸ್ವಲ್ಪ ಎರಡು ಲೋಟಕ್ಕೂ ಆ್ಯಡ್ ಮಾಡ್ಕೊತೀನಿ. ನೀವು ನೋಡಿ ಎಷ್ಟಾದರೂ ಆ್ಯಡ್ ಮಾಡ್ಕೊಳ್ಳಿ. ನಾನು ಎರಡು ಲೋಟಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ಲೋಟಕ್ಕೆ ಆ್ಯಡ್ ಮಾಡ್ಕೊಂಡಿದ್ದಾಗೆ ಬೌಲಲ್ಲಿ ಆಗೈತೆ ನೋಡಿ. ಈ ಥರ ಐಸ್ ಕ್ರೀಮ್ ಕಡ್ಡಿ ಇದ್ದರೆ ನೀವು ನಿಮ್ಮ ಹತ್ರ ಈ ಥರ ಐಸ್ ಕ್ರೀಮ್ ಕಡ್ಡಿ ಇಲ್ಲಾಂದರೆ ನೀವು ಸ್ಪೂನ್ ಸಹಾಯದಿಂದನೂ ಈ ಥರ ಮಾಡ್ಕೊಬೋದು. ನಾನು ನೋಡಿ ಒಂದಕ್ಕೆ ಕಡ್ಡಿ ಇಟ್ಟಿದ್ದೀನಿ. ಈಗ ಸ್ಪೂನ್ ಸಹಾಯದಿಂದ ನಾವು ಐಸ್ ಕ್ರೀಮ್ ಮಾಡ್ಕೊಬೋದು. ಈಗ ನಾನು ಇದನ್ನ ಎರಡು ನಿಮಿಷ ಡೀಪ್ ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡ್ತೀನಿ ನೋಡಿ. ನೋಡಿ ಬಾಕ್ಸಲ್ಲೂ ಆಗಿದೆ. ಈಗ ಬಾಕ್ಸಲ್ಲಿ ಮತ್ತೆ ಕವರು ಕ್ಲೋಸ್ ಮಾಡಿ ಗಾಳಿ ಆಡ್ದಿರೇ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಈಗ ನಾನು ಫ್ರಿಜ್ಜಲ್ಲಿಡ್ತೀನಿ. ಒಂದು ಎರಡು ನಿಮಿಷ ಸಾಕೀಗ. ಈಗ ನೋಡಿ ಎರಡು ನಿಮಿಷ ಆಗಿದೆ, ಐಸ್ ಕ್ರೀಮ್ ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಈಸಿಯಾಗಿ ಹೇಗೆ ತೆಗಿಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಬೌಲ್ಗೆ ನೀರು ಆ್ಯಡ್ ಮಾಡಿಕೊಂಡು ಈ ಥರ ಈ ಥರ ಮಾಡಿದ್ರೆ ನೀಟಾಗಿ ಬಿಟ್ಕೊಬಿಡುತ್ತೆ. ಈಗ ನಾನು ಎರಡನ್ನೂ ಅದೇ ಥರ ಈ ಥರ ಮಾಡ್ಕೊತೀನಿ, ನೀಟಾಗಿ ಬಿಟ್ಕೊಬಿಡುತ್ತೆ. ನೋಡಿ ನೋಡಿ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ ಈಸಿಯಾಗಿ ಬಂದ್ಬಿಡುತ್ತೆ ಐಸ್ ಕ್ರೀಮು. ಈಗ ನಾನು ತಟ್ಟೆಗೆ ಸರ್ವ್ ಮಾಡ್ಕೊತೀನಿ. ಈಗ ಇದರಲ್ಲಿರೋದು ಹೇಗೆ ಸರ್ವ್ ಮಾಡೋ ಅಂತ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಒಂದು ಚೌಟ್ ಸಹಾಯದಿಂದ ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ನೋಡಿ ಬೌಲ್ಗೆ ಸೇರಿಸ್ಕೊತೀನಿ. ನಾನು ನೋಡಿ ಐಸ್ ಕ್ರೀಮು ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡಿದ್ದೀನಿ. ನೋಡಿ ಸಿಂಪಲಾಗಿ ಯಾವುದೇ ಇದು ಬಳಸ್ದಿರಾನೆ ತುಂಬ ಈಸಿಯಾಗಿ ಕೇವಲ ಮೂರು ಪದಾರ್ಥ ಇದ್ದರೆ ಮನೆಯಲ್ಲೇ ಈ ಥರ ಟೇಸ್ಟಿಯಾದ ಐಸ್ ಕ್ರೀಮ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಇದು ಇಷ್ಟ ಆದಲ್ಲಿ ಮನೆಯಲ್ಲಿ ಈಗ ಮಾವಿನಕಾಯಿ ಸೀಸನಲ್ಲ, ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಬಾಯ್.